ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪತ್ನಿ ಹೆಸರು ಮುಂಚೂಣಿಗೆ, ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹಿಸಿದ ಬಿಜೆಪಿಯಿಂದ ಸಿಎಂ ಮನೆಗೆ ಮುತ್ತಿಗೆ ಯತ್ನ, ಸಿಬಿಐ ತನಿಖೆಗೆ ಪಟ್ಟು. ಇದು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿ. ಆದರೆ ರಾಷ್ಟ್ರಮಟ್ಟದಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ತಮ್ಮ ಚೊಚ್ಚಲ ಭಾಷಣ ಮಾಡಿದ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿಗರು ತೀವ್ರ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ 100ಕ್ಕೂ ಹೆಚ್ಚು ಜನ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ವಾಲ್ಮೀಕಿ ಹಗರಣದ ಸುಳಿಗೆ ಸಿಕ್ಕು ಮುಜುಗರವನ್ನು ಅನುಭವಿಸಿದ ರಾಜ್ಯ ಸರ್ಕಾರ ಮತ್ತೆ ಭ್ರಷ್ಟಾಚಾರ ಪ್ರಕರಣದ ಸುಳಿಯಲ್ಲಿ ಸಿಲುಕೊಂಡಿದೆ. ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಹಗರಣ ಸರ್ಕಾರದ, ಅದರಲ್ಲೂ ಮುಖ್ಯಮಂತ್ರಿಗಳ ತಲೆಗೆ ಸುತ್ತಕೊಂಡಿದೆ. ಎರಡೂ ಪ್ರಕರಣಕ್ಕೂ ಸಾಮ್ಯತೆ ಇಲ್ಲದೆ ಇದ್ರೂ ಎರಡೂ ಕಡೆ ನಡೆದಿರುವುದು ಭ್ರಷ್ಟಾಚಾರನೇ. ಆದ್ರೆ ಇಲ್ಲಿ ಭಾಗಿದಾರರು ಯಾರು ಅನ್ನೋದಷ್ಟೇ ಪ್ರಶ್ನೆ. ಪ್ರತಿಪಕ್ಷ ಬಿಜೆಪಿ ಇದರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದೆ. ಯಥಾ ಪ್ರಕಾರ ಸಿಬಿಐ ತನಿಖೆಗೆ ಒತ್ತಾಯಿಸ್ತಿದೆ. ತನ್ನ ಕಾಲದಲ್ಲಿ ನಡೆದ ಭ್ರಷ್ಟಾಚಾರಕ್ಕೆ ಈಗ ತನಿಖೆ ಕೇಳೋಕು ಒಂದ್ ದಮ್ ಬೇಕು. ಸಿಎಂ ರಾಜೀನಾಮೆಗೆ ಒತ್ತಾಯಿಸೋ ಬಿಜೆಪಿ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಲೇಬೇಕಿದೆ. ಇದೆಲ್ಲದಕ್ಕಿಂತ ಮುಂಚೆ ಈ ಮುಡಾ ಹಗರಣ ಅಂದ್ರೆ ಏನು, ಮುಖ್ಯಮಂತ್ರಿಗಳ ಪತ್ನಿಯ ಹೆಸರು ಯಾಕೆ ಇಲ್ಲಿ ಕೇಳಿ ಬರ್ತಾ ಇದೆ, ಇದನ್ನ ನಾವು ನೋಡೋದಾದ್ರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆಯಲ್ಲಿ ಭಾರಿ ಅಕ್ರಮ ನಡೆದಿದ್ದು, 50-50 ಅನುಪಾತದಡಿ ಸರಿಯಾಗಿ ಹಂಚಿಕೆ ಮಾಡದೆ ಬೇಕಾಬಿಟ್ಟಿಯಾಗಿ ಹಂಚಿಕೆ ಮಾಡಲಾಗಿದ್ದು ಸುಮಾರು 5,000 ಕೋಟಿಯಷ್ಟು ಅಂದಾಜು ಭಾರಿ ಅಕ್ರಮ ನಡೆದಿದೆ ಅನ್ನೋದು ಸದ್ಯದ ಆರೋಪ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಗರಾಭಿವೃದ್ಧಿ ಇಲಾಖೆಗೆ ಕಳೆದ ಒಂದು ವರ್ಷದಿಂದ 15 ಪತ್ರಗಳನ್ನು ಬರೆದಿದ್ದ ಮೈಸೂರು ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ ಅವರು 50-50 ಅನುಪಾತವನ್ನ ರದ್ದು ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಮನವಿಯನ್ನ ಮಾಡಿದ್ರು. ಜೊತೆಗೆ ತನಿಖಾ ಸಮಿತಿಯನ್ನು ರಚಿಸಿ ಮೂಡಾ ಆಯುಕ್ತರ ವಿಚಾರಣೆ ಮಾಡುವ ಅಗತ್ಯ ಇದೆ ಅಂತಾನೂ ಪತ್ರದಲ್ಲಿ ಅವರು ತಿಳಿಸಿದ್ರು. ಹಿಂದಿನ ಆಯುಕ್ತರಿಗೆ 2 ಬಾರಿ ಅವರು ನೋಟಿಸ್ ಅನ್ನು ಜಾರಿ ಮಾಡಿದ್ರು. ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕ್ರಮವನ್ನು ತೆಗೆದುಕೊಂಡಿರ್ಲಿಲ್ಲ. ಈಗ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಇದೇ ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ ಅವರನ್ನ ದಿಢೀರಂತ ಸರ್ಕಾರ ವರ್ಗಾವಣೆ ಮಾಡಿದೆ. ಮೂಡಾದಲ್ಲಿ ಹಲವು ಪ್ರಕರಣಗಳಲ್ಲಿ ಭೂಮಾಲೀಕರಿಗೆ ಪರಿಹಾರ ನೀಡಿಲ್ಲ ಅಂತ ಬದಲಿಯಾಗಿ ಅಭಿವೃದ್ಧಿ ಹೊಂದಿದ ಜಾಗದಲ್ಲಿ ಬೆಲೆ ಬಾಳುವ ಆಸ್ತಿಗಳನ್ನ 50-50 ಅನುಪಾತದಲ್ಲಿ ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿ ಪ್ರಾಧಿಕಾರಕ್ಕೆ ಹಾಗೂ ಸರ್ಕಾರಕ್ಕೆ 1,000 ಕೋಟಿಗಿಂತ ಹೆಚ್ಚು ಆರ್ಥಿಕ ನಷ್ಟ ಉಂಟು ಮಾಡಿ ಅಕ್ರಮ ಲಾಭ, ಬೇನಾಮಿ ಆಸ್ತಿಗಳನ್ನ ಮಾಡಿಕೊಳ್ಳಲಾಗಿದೆ ಅಂತ ಮೂಡಾದಲ್ಲೇ ನಗರ ಯೋಜನಾ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿ ನಿವೃತ್ತರಾಗಿದ್ದ PS Nataraj ಅವರು ದೂರನ್ನ ಸಲ್ಲಿಸಿದ್ರು. ಇದರಲ್ಲಿ ಹಿಂದಿನ ಕೆಲವು ಅಧ್ಯಕ್ಷರುಗಳು, ಆಯುಕ್ತರು, ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು, ವಿಶೇಷ ತಹಶೀಲ್ದಾರ್ಗಳು ಹಾಗೂ ನೌಕರರು ಭಾಗಿಯಾಗಿದ್ದಾರೆ ಅಂತ ದೂರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದನ್ನ ಆಧರಿಸಿ ಪರಿಶೀಲನೆ ನಡೆಸಿದಂತಹ ಜಿಲ್ಲಾಧಿಕಾರಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಿದ್ರು. ಅಕ್ರಮಗಳ ಕುರಿತು ಜಿಲ್ಲಾಧಿಕಾರಿ ಕಚೇರಿಗೆ 13 ಪತ್ರಗಳು ಬಂದಿದೆ ಅಂತ ಉಲ್ಲೇಖ ಮಾಡಿದ್ರು. ರಿಯಲ್ ಎಸ್ಟೇಟ್ ಉದ್ಯಮಿಯೊಡನೆ ಶಾಮೀಲಾಗಿ ಪ್ರಾಧಿಕಾರದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ನಿವೇಶನವನ್ನ ಹಂಚಿಕೆ ಮಾಡಿ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ ಅಂತ ಸಾಮಾಜಿಕ ಕಾರ್ಯಕರ್ತ ಕೆ ಕೃಷ್ಣ ದೂರನ್ನ ಸಲ್ಲಿಕೆ ಮಾಡಿದ್ರು.
ಇನ್ನು ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಅವರು ಮುಡಾ ಹಗರಣದ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರ ವಿರುದ್ಧ ನೇರ ಆರೋಪಗಳನ್ನ ಮಾಡಿದ್ರು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಹೆಸರಲ್ಲೂ ನಿವೇಶನ ವರ್ಗಾವಣೆ ಕಾರ್ಯ ನಡೆದಿದ್ದು, ಯತೀಂದ್ರ ಸಿದ್ದರಾಮಯ್ಯ ಅವರೇ ಇದನ್ನ ಮುಂದೆ ನಿಂತು ಮಾಡಿಸಿದ್ದಾರೆ ಅಂತ ವಿಶ್ವನಾಥ್ ಹೇಳಿದ್ರು. ಇನ್ನು ಈ ಬಿಜೆಪಿ ಹೋರಾಟ ಇದೆಯಲ್ಲ, ಈ ಹೋರಾಟಕ್ಕೆ ಮುಖ್ಯ ಕಾರಣ ಆಗಿರೋದು ಇಲ್ಲಿ ಮುಖ್ಯಮಂತ್ರಿಗಳ ಪತ್ನಿ ಹೆಸರು ಕೇಳಿ ಬಂದಿರೋದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಹೆಸರಲ್ಲಿದ್ದ ಜಮೀನನ್ನ ಮೂಡ ವಶಪಡಿಸಿಕೊಂಡು ಅದಕ್ಕೆ ಬದಲಿಯಾಗಿ ಪ್ರತಿಷ್ಠಿತ ಬಡಾವಣೆಯಲ್ಲಿ ನಿಯಮವನ್ನ ಮೀರಿ ಸೈಟ್ ಹಂಚಿಕೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿರೋದು. ಇದೆಲ್ಲದರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳೋದೇನ್ ಗೊತ್ತಾ? ನಮಗ್ ಸೇರಿದ್ದ 3 ಎಕರೆ 16 ಗುಂಟೆ ಜಮೀನನ್ನ ನಿವೇಶನನ್ನಾಗಿ ಪರಿವರ್ತನೆ ಮಾಡಿ ಹಂಚಿಕೆ ಮಾಡಲಾಗಿದೆ. ನಮ್ ಭೂಮಿಗೆ 62 ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕು, ಅದನ್ನ ಕೊಡ್ಬೇಕಿತ್ತು. ಬದಲಿಗೆ ನಮ್ಮ ಭೂಮಿಗೆ ಪರಿಹಾರವಾಗಿ ಬೇರೆ ಕಡೆ ಸೈಟ್ ಕೊಟ್ಟಿದ್ದಾರೆ. ಇದೇ ಕಡೆ ಸೈಟ್ ಕೊಡಿ ಅಂತ ನಾವೇನು ಕೇಳಿರ್ಲಿಲ್ಲ. ನಮಗ್ ಸೈಟ್ ಕೊಟ್ಟಿದ್ದು 2021ರಲ್ಲಿ, ಆಗ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು. ಅವರೇ ಸೈಟ್ ಕೊಟ್ಟು ಈಗ ಅವರೇ ನಮ್ ವಿರುದ್ಧ ಆರೋಪ ಮಾಡಿದ್ರೆ ಹೇಗೆ ಅಂತ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡ್ತಾರೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಗೃಹಮಂತ್ರಿಯೂ ಆಗಿದ್ದ ಆರಗ ಜ್ಞಾನೇಂದ್ರ ಅವರು ಬಿಡಿಎನಿಂದ ಹೀಗೆ ಬದಲಿ ನಿವೇಶನ ಪಡೆದುಕೊಂಡಿದ್ರು. ಕೊನೆಗೆ ನ್ಯಾಯಾಲಯವೇ ಛೀಮಾರಿ ಹಾಕಿದ ಮೇಲೆ ಬಿಡಿಎ ಸೈಟ್ ಅನ್ನ ಹಿಂದಕ್ಕೆ ಪಡೆಯೋಕೆ ಮುಂದಾಗಿತ್ತು. ಮೂಡ ಕುರಿತು ಬೀದಿಗಿಳಿದಿರುವ ಪ್ರತಿಪಕ್ಷ ಬಿಜೆಪಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕೇಳೋದಲ್ಲದೆ ಸಿಬಿಐ ತನಿಖೆಯನ್ನ ನಡೆಸಬೇಕು ಅಂತಾನು ಒತ್ತಾಯ ಮಾಡ್ತಿದೆ. ಇಲ್ಲಿನ ತನಿಖಾ ಸಂಸ್ಥೆಗಳು ತನಿಖೆ ನಡೆಸಿದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ ಅನ್ನೋದು ಬಿಜೆಪಿಗರ ವಾದ. ಜೊತೆಗೆ 50-50 ಕ್ರಮವನ್ನು ಅನುಸರಿಸೋಕೆ ರಾಜ್ಯ ಸರ್ಕಾರದ ಅನುಮತಿ ಬೇಕು ಮತ್ತು ಕ್ಯಾಬಿನೆಟ್ ಒಪ್ಪಿಗೆ ಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಈ ನಿಯಮ ಅಂದ್ರೆ 50-50 ನಿಯಮದ ಕುರಿತಾಗಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಹೇಳೋದೇನು ಅಂತಂದ್ರೆ, ಈವರೆಗೆ ಮೂಡಾ ನೀಡಿರುವ ಜಾಗಕ್ಕೆ ಯಾವುದೇ ಕ್ಯಾಬಿನೆಟ್ ತೀರ್ಮಾನ ಆಗಿಲ್ಲ, ಇಲ್ಲಿ ಎಷ್ಟು ಅಕ್ರಮ ಆಗಿದೆ ಅಂತ ಗೊತ್ತಿಲ್ಲ, ಇದನ್ನ ತಿಳಿದುಕೊಳ್ಳುವ ಸಲುವಾಗಿನೇ ತನಿಖೆ ನಡೆಸಲಾಗ್ತಾ ಇದೆ. ನಮ್ಮ ಅವಧಿಯಲ್ಲಿ ಯಾವುದೇ ಅಕ್ರಮಕ್ಕೆ ಅವಕಾಶ ಕೊಟ್ಟಿಲ್ಲ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಈ ನಿಯಮವನ್ನ ಜಾರಿಗೆ ತರಲಾಗಿದೆ. ಅಲ್ಲಿಂದ ಏನಾಗಿದೆ ಅನ್ನೋದನ್ನ ನಾವು ತಿಳಿಬೇಕಿದೆ ಅಂತ ಹೇಳ್ತಾರೆ. ಸಿಬಿಐಗೆ ಕೊಡೋದನ್ನ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ತಳ್ಳಿ ಹಾಕ್ತಾರೆ. ಎಲ್ಲವನ್ನ ಸಿಬಿಐ ಕೊಟ್ರೆ ನಾವೇನ್ ಮಾಡುದು ಅಂತ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೇಳಿದ್ದಾರೆ. ಈಗಾಗಲೇ ತನಿಖೆ ನಡೀತಾ ಇದ್ದು ಸಂಪೂರ್ಣ ಮಾಹಿತಿ ಇನ್ನಷ್ಟೇ ಹೊರಬರಬೇಕಿದೆ. ಆದ್ರೆ ಮೇಲ್ನೋಟಕ್ಕೆ ಮತ್ತು ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ ಅವರ ವರದಿಯಿಂದ ಇಲ್ಲಿ ಭ್ರಷ್ಟಾಚಾರ ನಡೆದಿರೋದು ಕಾಣಿಸ್ತಾ ಇದೆ. ಯಾರೆಲ್ಲ ಭಾಗಿದಾರರು ಅಂತ ಜಿಲ್ಲಾಧಿಕಾರಿ ವರದಿಯನ್ನ ತಯಾರಿಸಿ ಸರ್ಕಾರಕ್ಕೆ ಪದೇ ಪದೇ ಪತ್ರ ಬರೆದಾಗ್ಲೂ ಇಲ್ಲಿ ತನಕ ರಾಜ್ಯ ಸರ್ಕಾರ ಸುಮ್ಮನಾಗಿದ್ಯಾಕೆ? ಈ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡ್ಬೇಕಲ್ವಾ? ಅವರೇ ಹೇಳುವಂತೆ ಬಿಜೆಪಿ ಕಾಲದಲ್ಲಿ ಇದು ನಡೆದಿದ್ದೇ ಆದ್ರೆ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಎಚ್ಚರಿಕೆ ಕೊಟ್ಟ ಮೇಲೂ ಯಾಕೆ ಸುಮ್ಮನಿತ್ತು ಸರ್ಕಾರ? ಈಗ ತಕ್ಷಣಕ್ಕೆ ಜಿಲ್ಲಾಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಸರ್ಕಾರ ಯಾವ ಸಂದೇಶವನ್ನ ರವಾನೆ ಮಾಡ್ತಿದೆ? ಇನ್ನು ಬಿಜೆಪಿ ಇದ್ರ ಬಗ್ಗೆ ಹೇಳೋದಾದ್ರೆ ತನ್ನ ಕಾಲದಲ್ಲೇ ಇಷ್ಟೆಲ್ಲ ನಡೆದಿದ್ರು ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ಎಂತ ಆಡಳಿತವನ್ನ ಇವ್ರು ನಡೆಸ್ತಿದ್ರು ಅಂತ ನಾವು ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. ಮುಖ್ಯಮಂತ್ರಿಗಳ ಪತ್ನಿಗೆ ಬದಲಿ ನಿವೇಶನ ನೀಡಿದ್ದು ಬಿಜೆಪಿ ಸರ್ಕಾರದ ಗಮನಕ್ಕೆ ಬಂದಿರ್ಲಿಲ್ವಾ? ಅಧಿಕಾರದಲ್ಲಿ ಇದ್ದಿದ್ದು ನೀವೇ ಅಲ್ವಾ? ನಗರಾಭಿವೃದ್ಧಿ ಪ್ರಾಧಿಕಾರ ಹಂಚಿಕೆ ಮಾಡಿದ್ರು ಸರ್ಕಾರಿ ಅಧಿಕಾರಿಗಳು ನಿಮ್ಮ ಅಧೀನದಲ್ಲೇ ಕೆಲಸ ಮಾಡೋದಲ್ವಾ? ನೀ ಅತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತೀನಿ ಅಂತ ಹೊಂದಾಣಿಕೆ ರಾಜಕೀಯವನ್ನ ಮಾಡಿಕೊಂಡು ಈ ತರ ಬಂಡವಾಳ ಬಯಲಾದ ಸಂದರ್ಭದಲ್ಲಿ ಮತ್ತೊಂದು ದಾರಿ ಹಿಡಿಯೋದು ಅಭ್ಯಾಸನೇ ಆಗ್ಬಿಟ್ಟಿದೆ. ಇಲ್ಲಿ ಅಧಿಕಾರಿಗಳು ಅಕ್ರಮ ಎಸಗಿದ್ದು ಅದಕ್ಕೆ ರಾಜಕೀಯ ನಾಯಕರ ಬೆಂಬಲ ಇತ್ತು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದೆಲ್ಲದರ ನಡುವೆ ತಮ್ಮ 4 ದಶಕದ ರಾಜಕೀಯದಲ್ಲಿ ಎಲ್ಲೂ ಹೆಚ್ಚು ಕಾಣಿಸಿಕೊಳ್ಳದ, ಚರ್ಚೆಗೆ ಬರದ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರು ಈ ಹಗರಣದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರ ಹೆಸರಿನಲ್ಲಿರೋ ಜಮೀನಿನಲ್ಲಿ ಆಗಿರೋ ಅವಾಂತರ ಇದು. ಇನ್ನು ಬಿಡಿಎ, ಮೂಡಾ ಈ ತರದ ಪ್ರಾಧಿಕಾರಗಳು ಮಾಡಿರೋ ಅವಾಂತರ, ಭ್ರಷ್ಟಾಚಾರ ಒಂದೆರಡಲ್ಲ. ಮುಂದೆ ಹೀಗಾಗದಂತೆ ತಡೆಯೋಕೆ ಸಮಗ್ರ ಅಧ್ಯಯನ ಮತ್ತು ಕೆಲವು ಬದಲಾವಣೆಗಳು ಅತ್ಯಗತ್ಯ. ಇನ್ನು ರಾಷ್ಟ್ರಮಟ್ಟದಲ್ಲಿ 18ನೇ ಲೋಕಸಭೆಯ ಮೊದಲ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ತಮ್ಮ ಮೊದಲ ಭಾಷಣ ಮಾಡಿದ್ರು. ಶಿವನ ಭಾವಚಿತ್ರದೊಂದಿಗೆ ಮಾತನ್ನ ಆರಂಭ ಮಾಡಿದ ರಾಹುಲ್ ಗಾಂಧಿ ಅವರು ಹಿಂದುತ್ವ, ನರೇಂದ್ರ ಮೋದಿ, ಬಿಜೆಪಿ ಮತ್ತು RSS ಅನ್ನ ಗುರಿಯಾಗಿಸಿದ್ರು. ನಿಜವಾದ ಹಿಂದೂಗಳು ಹಿಂಸೆಯನ್ನ ಪ್ರಚೋದನೆ ಮಾಡುವುದಿಲ್ಲ, ದ್ವೇಷವನ್ನ ಹರಡೋದಿಲ್ಲ ಮತ್ತು ಸುಳ್ಳನ್ನ ಹೇಳೋದಿಲ್ಲ. ಇಲ್ಲಿ ತಮ್ಮನ್ನ ತಾವು ಹಿಂದೂಗಳು ಅಂತ ಕರೆದುಕೊಳ್ಳೋರು ಬರೀ ದ್ವೇಷ, ಹಿಂಸೆ, ಸುಳ್ಳು ಇದನ್ನೇ ಮಾಡ್ತಾರೆ ಅಂತ ಅವ್ರ ಕಡೆಗೆ ಬೊಟ್ಟು ಮಾಡಿದ್ರು. ರಾಹುಲ್ ಅವರ ಈ ಹೇಳಿಕೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು, ಗೃಹ ಸಚಿವ ಅಮಿತ್ ಶಾ ಅವರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇಡೀ ಹಿಂದೂ ಸಮಾಜವನ್ನೇ ಹಿಂಸೆಗೆ ಪ್ರಚೋದನೆ ಮಾಡೋರು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ ಅಂತ ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೆ ಇದಕ್ಕೆ ಸ್ಪಷ್ಟೀಕರಣ ಕೊಟ್ಟಂತ ರಾಹುಲ್ ಗಾಂಧಿ ಅವರು ಬಿಜೆಪಿ, RSS, Modi ಅಂದ್ರೆ ಇಡೀ ಹಿಂದೂ ಸಮುದಾಯ ಅಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟರು. ರಾಹುಲ್ ಗಾಂಧಿ ಅವರು ವಿಪಕ್ಷ ನಾಯಕ ಆದಾಗ್ಲೇ ಇದನ್ನ ನಿರೀಕ್ಷೆ ಮಾಡಲಾಗಿತ್ತು. ಮೋದಿ ವರ್ಸಸ್ ರಾಹುಲ್ ಮಾತಿನ ಕಾಳಗ ಈ ಬಾರಿ ಸಂಸತ್ನಲ್ಲಿ ನಡೆಯುವುದು ಆಗಲೇ ಖಚಿತ ಆಗಿತ್ತು. ರಾಹುಲ್ ಗಾಂಧಿ ಅವರು ಸುಮಾರು 100 ನಿಮಿಷಗಳಲ್ಲಿ ರಾಷ್ಟ್ರಪತಿಯವರ ವಂದನಾ ನಿರ್ಣಯದ ಮೇಲೆ ಮಾತಾಡಿದ್ರು. ಅದರಲ್ಲಿ ಇದು ಒಂದಂಶ ಆಗಿತ್ತು. ಅಗ್ನಿವೀರ್ ಸೇರಿದಂತೆ 10 ಹಲವು ಬಿಜೆಪಿ ಆಡಳಿತದ ಬಗ್ಗೆ ಅವರು ಮಾತಾಡಿದ್ರು. ಆದರೆ ಹೆಚ್ಚು ಸುದ್ದಿಯಾಗಿದ್ದು ಮಾತ್ರ ಈ ವಿಚಾರ. ರಾಹುಲ್ ತಮ್ಮನ್ನ ಹೀಗೆ ನೇರವಾಗಿ ಗುರಿಯಾಗಿಸಿ ಮಾತಾಡ್ತಾ ಇದ್ರೆ ಅದನ್ನ ಪ್ರಧಾನಿಯವರು ಕೂತು ಕೇಳ್ತಾ ಇದ್ರು. ಅವ್ರಿಗೆ ಬೇರೆ ವಿಧಿ ಇರಲಿಲ್ಲ. ಅಧಿಕೃತ ವಿರೋಧ ಪಕ್ಷ ಇಲ್ಲದೆ ಬರೀ ಒನ್ ವೇ ಭಾಷಣದ ರೂಪವಾಗಿದ್ದ ಸಂಸತ್ನಲ್ಲಿ ಈಗ ಅಧಿಕೃತ ವಿಪಕ್ಷ ನಾಯಕ ಇದ್ದಾರೆ, ಸಾಂವಿಧಾನಿಕ ಮಾನ್ಯತೆ ಇದೆ. ಹಾಗಾಗಿ ಸ್ಪೀಕರೂ ಸೇರಿದಂತೆ ಪ್ರಧಾನಿಯವರು ಅವರ ಮಾತನ್ನ ಆಲಿಸಲೇಬೇಕು. ಇನ್ನು ರಾಹುಲ್ ಏನ್ ಹೇಳಿದ್ರು ಅದನ್ನ ಮತ್ತೊಮ್ಮೆ ನಿಜ ಮಾಡಿದ್ದು ಬಜರಂಗ್ ದಳದ ಕಾರ್ಯಕರ್ತರು. ಗುಜರಾತ್ನ ಅಹಮದಾಬಾದ್ನ ಕಾಂಗ್ರೆಸ್ ಕಚೇರಿಯನ್ನ ಧ್ವಂಸ ಮಾಡೋ ಮೂಲಕ ಹಿಂಸೆಯೇ ನಮ್ಮ ಪರಮ ಧ್ಯೇಯ ಅಂತ ಅವರು ಸಾಬೀತುಪಡಿಸಿದ್ದಾರೆ. ಈ ನಡುವೆ ಗುಪ್ತಚರ ಇಲಾಖೆಯ ಮಾಹಿತಿ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರಿಗೆ ಭದ್ರತೆಯನ್ನ ಹೆಚ್ಚು ಮಾಡಲಾಗಿದೆ. ಅವರ ಮೇಲೆ ಸಂಭಾವ್ಯ ದಾಳಿ ಹಿನ್ನೆಲೆಯಲ್ಲಿ ಈ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ತಮ್ಮ ರಾಜಕೀಯ ತೀರ್ಮಾನಗಳಿಗೆ ಹತ್ಯೆಗೆ ಒಳಗಾದ ಕುಟುಂಬದ ಹಿನ್ನೆಲೆ ರಾಹುಲ್ ಅವರದ್ದು. ಈಗ ಅವರಿಗೂ ಜೀವ ಬೆದರಿಕೆ ಇದೆ. ಈ ನಡುವೆ ಅವರು ಭಾರತ್ ಜೋಡೋ ಯಾತ್ರೆಯನ್ನ ವಿರೋಧ ಪಕ್ಷದ ನಾಯಕನಾಗೂ ಜಾರಿಯಲ್ಲಿಟ್ಟಿದ್ದಾರೆ. ಶ್ರಮಿಕರ ಜೊತೆ ಸಮಯ ಕಳೆಯೋದು, ಹತ್ರಾಸ್ ಸಂತ್ರಸ್ತರ ಭೇಟಿ ಹೀಗೆ ಮುಂದುವರಿತಾನೇ ಇದೆ. ಆದ್ರೆ ಈಗಿನ ಸಂದರ್ಭದಲ್ಲಿ ಜನರ ಜೊತೆ ಬೆರೆಯೋದು ಎಷ್ಟು ಮುಖ್ಯನೋ ಹಾಗೇನೆ ಜೀವ ತೆಗೆಯೋಕೆ ದುಷ್ಟ ಶಕ್ತಿಗಳು ಹೊಂಚು ಹಾಕಿ ಕೂತಿರುವಾಗ ಅದರ ಬಗ್ಗೆ ಎಚ್ಚರವಾಗಿರುವುದು ಕೂಡ ಅಷ್ಟೇ ಮುಖ್ಯ. ಅದರ ಬಗ್ಗೆ ರಾಹುಲ್ ಗಮನ ಹರಿಸಬೇಕಿದೆ. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಬೋಲೆ ಬಾಬಾನ ಸತ್ಸಂಗ ಕೇಳೋಕ್ ಹೋದ ಸುಮಾರು 125ಕ್ಕಿಂತ ಹೆಚ್ಚು ಮಂದಿ ಕಾಲ್ತುಳಿತಕ್ಕೆ ಬಲಿಯಾದ್ರು. ಮಕ್ಕಳು, ಮಹಿಳೆಯರು, ವೃದ್ಧರು ಹೆಚ್ಚು ಕಾಲ್ತುಳಿತಕ್ಕೆ ಬಲಿಯಾದ್ರು. ಈಗ ಈ ಕುರಿತಂತೆ ಪ್ರಕರಣ ದಾಖಲಾಗಿದೆ. ಬೋಲೆ ಬಾಬಾ ನಾಪತ್ತೆ ಆಗಿದ್ದಾನೆ. ಆದಿತ್ಯನಾಥ್ ಸರ್ಕಾರ ತನಿಖೆಯನ್ನ ನಡೆಸ್ತಾ ಇದೆ. ಹೆಚ್ಚು ಜನ ಸೇರಿದ್ದು, ನಿರ್ಗಮನ ದ್ವಾರ ಚಿಕ್ಕದಾಗಿದ್ದು, ಬಾಬಾನ ಪಾದದ ಮಣ್ಣಿಗೆ ಜನ ಮುಗಿಬಿದ್ದಿದ್ದು, ಹೀಗೆ ಘಟನೆಗೆ ಕಾರಣಗಳನ್ನ ಹುಡುಕ್ಲಾಗ್ತಿದೆ. ಆದರೆ ಹೋದ ಜೀವ ಮತ್ತೆ ಬರಲಾರವು. ತಮ್ಮನ್ನ ತಾವೇ ದೈವ ಮಾನವರು ಅಂತ ಕರೆದುಕೊಳ್ಳುವ ಇಂತಹ ಡೋಂಗಿ ಬಾಬಾಗಳು ಮುಗ್ಧ ಜನರ ಅಮಾಯಕತೆಯನ್ನೇ ಬಂಡವಾಳ ಮಾಡಿಕೊಂಡು ಇಂತಹ ಹತ್ಯಾಕಾಂಡಗಳಿಗೆ ಕಾರಣ ಆಗ್ತಾರೆ. ಧಾರ್ಮಿಕತೆ ಹೆಸರಲ್ಲಿ ನಡೆಯುವ ಇಂಥವುಗಳು ಹತ್ಯಾಕಾಂಡಗಳೇ. ಆದರೆ ಅದಕ್ಕೆ ಕಾರಣರಾದವರ ವಿರುದ್ಧ ನಿಜವಾಗಿಯೂ ಕ್ರಮ ಆಗತ್ತಾ? ವಿಜ್ಞಾನವೇ ಮುಖ್ಯವಾಗಿರೋ ಇಂಥ ಹೊತ್ತಲ್ಲಿ ಮೌಢ್ಯ ಇತಿಹಾಸದ ಸ್ಥಾನಕ್ಕೆ ಮತ್ತೆ ಮರಳ್ತಾ ಇದೆ. ಇದು ದೇಶವನ್ನ ಎತ್ತ ಕಡೆಗೆ ಒಯ್ಯಬಹುದು. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಮಸ್ಕಾರ.